ನಮಸ್ಕಾರ ಇದೇ ತಿಂಗಳು ಜೂನ್ ಜೂನ್ ಹದಿನೇಳನೇ ತಾರೀಕಿನಂದು ಬಕ್ರೀದ್ ಹಬ್ಬ ಇದೆ ಬಕ್ರೀದ್ ಹಬ್ಬದ ಶುಭಾಶಯಗಳು ಮುಂಚಿತವಾಗಿ ಅದರ ಜೊತೆಗೆ ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಮತ್ತು ಸಂರಕ್ಷಣಾ ಅಧಿನಿಯಮ ಎರಡ್ ಸಾವಿರದ ಇಪ್ಪತ್ತರ ಪ್ರಕಾರ ನಾವು ಜಾನುವಾರು ಹತ್ಯೆ ಮಾಡೋದ್ರ ಬಗ್ಗೆ ಕೆಲವೊಂದು ನಿರ್ದೇಶನಗಳಿದಾವೆ ಇದರ ಈ ಬಗ್ಗೆ ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ದಂಡಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ಸಭೆಯಾಗಿ ಒಂದು ನಿರ್ದೇಶನ ಕೂಡ ಕೊಟ್ಟಿದ್ದಾರೆ ಒಂದು ಜಿಲ್ಲಾ ಮಟ್ಟದ ಸಮಿತಿ ಸಭೆ ಮೂಲಕ ಈಗಾಗಲೇ ನಾವು ಎಲ್ಲ ತಹಸೀಲ್ದಾರ್ಗೂ ಕೂಡ ಬಗ್ಗೆ ಕ್ರಮ ಕೈಗೊಳ್ಳಿಕ್ಕೆ ಇನ್ಸ್ಟ್ರಕ್ಷನ್ ಜಮಖಂಡಿಯಲ್ಲಿ ಹತ್ತನೇ ತಾರೀಕು ಸಭೆಯಾಗಿ ಈಗಾಗಲೇ ತಾಲೂಕಾ ಮಟ್ಟದಲ್ಲಿ ಕೂಡ ಸೂಚನೆಗಳನ್ನು ಕೊಟ್ಟಿದ್ದಾರೆ ಇದರಲ್ಲಿ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಈ ಒಂದು ಹಬ್ಬದ ನಿಮಿತ್ತವಾಗಿ ವಿಶೇಷವಾಗಿ ಜಾನುವಾರುಗಳನ್ನ ಅಕ್ರಮವಾಗಿ ಸಾಗಾಣಿಕೆ ಮಾಡೋದು ಮತ್ತು ಅವುಗಳನ್ನ ಹತ್ಯೆ ಮಾಡೋದ್ರ ಬಗ್ಗೆ ನಿರ್ಬಂಧ ಇದೆ ಅದರಲ್ಲಿ ವಿಶೇಷವಾಗಿ ಹದಿಮೂರು ವರ್ಷಕ್ಕಿಂತ ಏನು ವಯಸ್ಸಿನ ಎಂತ ಕಡಿಮೆ ಇರತಕ್ಕಂತ ಯಾವುದೇ ಒಂದು ದೊಡ್ಡ ಜಾನುವಾರುಗಳನ್ನ ಹತ್ಯೆ ಅಂತ ನಿರ್ಬಂಧ ಇದೆ ಅದರಲ್ಲಿ ಆಕಳು ಆಕಳ ಕರು ಎತ್ತು ಗೂಳಿ ಎಮ್ಮೆ ಕೋಣ ಒಂಟೆ ಇತ್ಯಾದಿ ಎಲ್ಲ ಜಾನುವಾರುಗಳು ವಧೆ ಮಾಡುವಂತಿಲ್ಲ ಅಂತ ಹೇಳಿ ನಿರ್ಬಂಧ ಇದೆ ಇದರ ಬಗ್ಗೆ ಈಗಾಗಲೇ ನಾವು ಸ್ಪಷ್ಟವಾದ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಿ ಮತ್ತು ಇದನ್ನು ಪಾಲನೆ ಮಾಡಲಿಕ್ಕೆ ನಗರ ವ್ಯಾಪ್ತಿಯಲ್ಲಿ ಆಯಿತು ಗ್ರಾಮೀಣ ವ್ಯಾಪ್ತಿಯಲ್ಲಿ ಪೊಲೀಸ್ ಇಲಾಖೆಯಿಂದ ಚೆಕ್ ಪೋಸ್ಟ್ಗಳಲ್ಲಿ ತಪಾಸಣೆ ಮಾಡಬೇಕು ಮತ್ತು ಕಾಲಕಾಲಕ್ಕೆ ಎಲ್ಲ ಕಡೆನೂ ಬೀಟ್ ವ್ಯವಸ್ಥೆಯನ್ನು ಕೂಡ ಪರಿಶೀಲನೆ ಮಾಡ್ಬೇಕಂತಿಕ್ಷನ್ ಕೊಟ್ಟಿದೀವಿ ಇದರ ಜೊತೆಗೆ ನಗರ ವ್ಯಾಪ್ತಿಯಲ್ಲಿ ಪೌರಾಯುಕ್ತರು ಮತ್ತು ಗ್ರಾಮೀಣ ವ್ಯಾಪ್ತಿಯಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕರು ಕೂಡ ಆ ಒಂದು ಸೂಪರ್ವಿಜನ್ ಮಾಡಬೇಕಂತ ಹೇಳಿದಿವಿ ಒಂದು ಕಾಯ್ದೆಯನ್ನು ಉಲ್ಲಂಘಿಸಿದ್ರೆ ಕಾನೂನು ಪ್ರಕಾರ ಮೊದಲನೇ ಸಲ ಒಂದು ಅಪರಾಧ ಏನಾದ್ರು ಮಾಡಿದ್ರೆ ಐವತ್ತು ಸಾವಿರ ರೂಪಾಯಿ ಐದು ಲಕ್ಷದವರೆಗೆ ದಂಡದ ಒಂದು ಪ್ರಯೋಜನ ಇದೆ ಆ ತರ ಒಂದು ಶಿಕ್ಷೆ ಇದೆ ಮತ್ತು ಅದಲ್ಲದೆ ಮೂರ್ ಏಳು ವರ್ಷದವರೆಗೆ ಕಾರಾಗೃಹ ಶಿಕ್ಷಣ ಕೂಡ ಸೆಕ್ಷನ್ ಹನ್ನೆರಡು ಒಂದರ ಪ್ರಕಾರ ಇದೆ ಸೊ ಇದನ್ನ ನಾವು ಸಾರ್ವಜನಿಕರಿಗೆ ಇದ್ರ ಬಗ್ಗೆ ತಿಳಿಪಡಿಸ್ತಾ ಇದ್ದಾರೆ ಯಾವುದೇ ಒಂದು ಹಬ್ಬದ ಖುಷಿಯ ವಾತಾವರಣದಲ್ಲಿ ಇಂಥ ಯಾವುದೇ ಕಾನೂನನ್ನು ಉಲ್ಲಂಘಿಸಬಾರ್ದು ಕಾಯ್ದೆಯನ್ನು ಉಲ್ಲಂಘಿಸಿ ಯಾವುದೇ ರೀತಿ ಹತ್ಯೆಗಳಾಗಬಾರ್ದು ಅದನ್ನು ಹೊರತುಪಡಿಸಿ ತಮಗೇನು ಯಥಾ ಪ್ರಕಾರ ಸಾಂಪ್ರದಾಯಿಕವಾಗಿ ಮಾಡೋದು ಮಾಡುದೇ ಅದನ್ನು ಮಾಡಬಹುದು ಈ ಕಾನೂನನ್ನ ಉಲ್ಲಂಘನೆ ಮಾಡಿ ಯಾವುದೇ ಹಬ್ಬವನ್ನು ಆಚರಣೆ ಮಾಡಬಾರ್ದು ಮಾಡಿ ಮತ್ತೆ ಕಾನೂನಿನ ಈ ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಮತ್ತು ಅಧಿ ಸುರಕ್ಷತಾ ಅಧಿನಿಯಮ ಎರಡು ಸಾವಿರದ ಇಪ್ಪತ್ತರ ಉಪಪಂದಗಳು ಏನಿದಾವೆ ಅದನ್ನು ಯಾವುದೇ ರೀತಿ ಉಲ್ಲಂಘನೆ ಮಾಡಬಾರ್ದು ಅಂತ ಹೇಳಿ ನಮ್ಮೆಲ್ಲ ಉಪವಿಭಾಗದ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೆ ನಾನು ಮನವಿನ ಮಾಡ್ತೀನಿ